ಕೈಯಲ್ಲಿ ಇಪ್ಪನೇರಳೆ ಸೊಪ್ಪನ್ನು ಹಿಡಿದು ತೋರಿಸುತ್ತಿರುವ ರೈತರು ಸಂಪೂರ್ಣ ಧೂಳಿನಿಂದ ಕೂಡಿದ್ದು ಇಪ್ಪನೇರಳೆ ಸೊಪ್ಪು ಯಾವುದೇ ರೇಷ್ಮೆ ಬೆಳೆಯನ್ನು ಬೆಳೆಯಲಿಕ್ಕಾಗದೆ ಸಂಪೂರ್ಣ ಧೂಳುಮಯವಾಗಿದ್ದು ಇದರಿಂದ ಬೇಸತ್ತ ರೈತರು ಹೊಸಕೋಟೆ ತಾಲೂಕು IOC ರಸ್ತೆಯ ಮಾಕನಹಳ್ಳಿ ಹುಣಸಹಳ್ಳಿಯ ಮುಖಾಂತರವಾಗಿ ಹಾದು ಹೋಗುವ ರಸ್ತೆ ಅಕ್ಕಪಕ್ಕದಲ್ಲಿ ಹಿಪ್ಪನೇರಳೆ ಬೆಳೆಗಳಿದ್ದು ರೇಷ್ಮೆ ಬೆಳೆಯುವ ರೈತರು ಸಾಕಷ್ಟು ಜನ ಇದ್ದಾರೆ. ಇಲ್ಲಿ ರಸ್ತೆಯನ್ನು ಕಿತ್ತು ರಿಪೇರಿ ಮಾಡುವ ಸಲುವಾಗಿ 2 ವರ್ಷಗಳಿಂದ ಹೊಂಡ ಗುಂಡಿಗಳಿಂದ ಧೂಳಿನಿಂದ ಜಲ್ಲಿ ಕಲ್ಲುಗಳಿಂದ ಕೂಡಿರುವ ರಸ್ತೆಯಾಗಿದ್ದು ಪ್ರತಿನಿತ್ಯ IOC ಕಂಪನಿಗೆ ಸಾವಿರಾರು ಟ್ಯಾಂಕರ್ ಲಾರಿಗಳು, ಗ್ಯಾಸ್ ಲಾರಿಗಳು ಸಂಚರಿಸುತ್ತವೆ. ಈ ಲಾರಿಗಳ ಸಂಚಾರದಿಂದ ರಸ್ತೆಯು ಗುಂಡಿಗಳಿಂದ ಕೂಡಿದ್ದು ಡಾಂಬರು ಕಾಣದ ರಸ್ತೆ ಆಗಿರುವುದರಿಂದ ಸಂಪೂರ್ಣ ಅಕ್ಕಪಕ್ಕದ ತೋಟಗಳಿಗೆ ಧೂಳು ಬಂದು ಅಲ್ಲಿರುವ ಬೆಳೆ ರೈತರು ಯಾವುದೇ ಬೆಳೆಗಳನ್ನು ಬೆಳೆಯದೆ ಅಸಹಾಯಕರಾಗಿದ್ದಾರೆ. ಇದರಿಂದ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ದೂರನ್ನು ನೀಡಿದ್ದರು, IOC ಕಂಪನಿಯ ಅಧಿಕಾರಿಗಳನ್ನು ಸಂಪರ್ಕ ಮಾಡಿದ್ದರು, ಗುತ್ತಿಗೆದಾರರಿಗೆ ದೂರು ನೀಡಿದ್ದರೂ ಸಹಿತ ಯಾವುದೇ ಕ್ರಮವನ್ನು ಕೈಗೊಳ್ಳದೆ ಅಸಡ್ಡೆ ತೋರಿದ್ದರು. ಇದರಿಂದ ಮಂದಗತಿಯಲ್ಲಿರುವ ಕಾಮಗಾರಿಯಿಂದ ನಷ್ಟವಾಗಿರುವ ರೈತರು ರಸ್ತೆ ತಡೆಯನ್ನು ಮಾಡಿ ಲಾರಿಗಳನ್ನು ಅಡ್ಡಗಟ್ಟಿ ಗಂಟೆಗೂ ಹೆಚ್ಚು ಕಾಲ ರಸ್ತೆ ತಡೆ ನಡೆಸಿದರು. ಇದರಿಂದ ಪ್ರಯಾಣಿಕರು, ಲಾರಿ ಚಾಲಕರು ಪರದಾಡುವಂತಾಯಿತು. ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ನಮಗೆ ಪರಿಹಾರ ನೀಡುವವರೆಗೂ ನಾವು ರಸ್ತೆ ತಡೆಯನ್ನು ನಿಲ್ಲಿಸುವುದಿಲ್ಲ ಎಂದು ರೈತರು ಹಠ ಮಾಡಿದರು. ಪೊಲೀಸರು ಮನವೊಲಿಸಿ ಅಧಿಕಾರಿಗಳನ್ನು ಕರೆಸಿ ರಸ್ತೆ ಮಾಡುವುದಾಗಿ ಭರವಸೆ ನೀಡಿ ರಸ್ತೆ ತಡೆಯನ್ನು ತೆರವುಗೊಳಿಸಿದರು. ರೇಷ್ಮೆ ಬೆಳೆ ಬೆಳೆಯಲು ನಾವು ಬ್ಯಾಂಕಿನಲ್ಲಿ ಸಾಲ ಮಾಡಿದ್ದು ಈಗ 2 ವರ್ಷಗಳಿಂದ ಇವರು ರಸ್ತೆಯನ್ನು ರಿಪೇರಿ ಮಾಡದೆ, ಡಾಂಬರು ಹಾಕಿಸದೆ ಸಂಪೂರ್ಣ ನಮ್ಮ ಬೆಳೆಗಳೆಲ್ಲ ಧೂಳಿನಿಂದ ಕೂಡಿರುವುದಾಗಿ ನಮಗೆ ಯಾವುದೇ ಒಂದು ರೂಪಾಯಿ ಆದಾಯ ಬರ್ತಿಲ್ಲ. ಆ ನಿಟ್ಟಿನಲ್ಲಿ ನಮಗೆ ಬ್ಯಾಂಕ್ನಿಂದ ಸಾಲ ಮರುಪಾವತಿಸುವಂತೆ ನೋಟಿಸನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಮಗೆ ಆತ್ಮಹತ್ಯೆ ಒಂದೇ ದಾರಿಯಾಗಿದೆ, ಬಿಟ್ಟರೆ ಬೇರೆ ದಾರಿ ಕಾಣಿಸ್ತಿಲ್ಲ ನಮ್ಮ ಮುಂದೆ. ಅಂಥ ಪರಿಸ್ಥಿತಿ ಬಂದೊದಗಿದೆ. ದಯಮಾಡಿ ರಸ್ತೆಯನ್ನು ಸರಿ ಮಾಡಿಸಿ ನಮ್ಮ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ರೈತರು ಮನವಿ ಮಾಡಿದ್ದಾರೆ.
ನೀವು? ಹೌದು, ಅವ್ರಿಬ್ರದ್ದು ಎಲ್ಲ ಓದ್ತಾ ಇರೋದು. ಇಬ್ಬರ ಮೇಲೆ ಬೇಡ ರಾಜಣ್ಣ, ಇಬ್ಬರ ಮೇಲೆ ಯಾಕೆ ಹೇಳ್ಬೇಕು? SP ಮೇಲೆ ಯಾಕೆ ಇಬ್ಬರದ್ದು ಹೇಳ್ಬೇಕು? ಎಲ್ಲಾರ್ದು ಹೇಳಿ, ಅವ್ರಿಬ್ರು ಅಡ್ಡ ಹಾಕೋರೆ ಹೋದ. ಅಲ್ಲ ಸರ್, ಇಬ್ಬರಲ್ಲಿ ಅಡ್ಡ ಹಾಕೋರೆ ಊರೆಲ್ಲ ಹೇಳಿ. ಅಲ್ಲಿ ಯಾಕೆ ಇಬ್ಬರನ್ನೇ ಬೆಳ್ ತೋರಿಸ್ಬೇಕು? ಅಲ್ಲ ಸರ್, ಇಬ್ಬರನ್ನೇ ಬೇಡ, ಇಬ್ಬರನ್ನೇ ಬೇಡ ಸರ್. ಇಲ್ಲೆಲ್ಲ ಇರೋ ಜನ ಅಲ್ಲ ಸರ್, ಅವ್ರಿಬ್ಬರೇನ ಜನ ಅಲ್ಲ. ಅದಕ್ಕೆ ಅವ್ರ ಇಬ್ಬರೇನ ಆತ್ಮಹತ್ಯೆ ಮಾಡಿ ನಾವು ಮಾಡ್ಕೊಳಲ್ವಾ? ಅಲ್ಲ ಸರ್, ಇರೋದ್ ಹೇಳ್ಬೇಕು.
ಸರ್, ಸಾಹೇಬ್ರು ಬರ್ಲಿ ರೀ ಸರ್, ಸಾಹೇಬ್ರು ಬರ್ಲಿ ಸರ್, ಬರ್ಲಿ ರೀ, ಬರ್ಲಿ, ಮಾತಾಡ್ಬಿಟ್ಟು ಆಮೇಲೆ ಬಿಡೋಣ.
ಅವ್ರಿಬ್ಬರನ್ನೇ ತೋರಿಸ್ತೀನಿ SP ಕೇಳ್ತೀನಿ ಅಂದ್ರೆ ಅದು ಏನರ್ಥ ಸರ್ ಅದ್ರದ್ದು? ಅಲ್ಲ, ಹಂಗಲ್ಲ ಸರ್, ಅವ್ರು ಹೇಳ್ಬೇಕು ಸರ್.
ಬರ್ಲಿ ಸರ್, ಬರ್ಲಿ ಸರ್, ಬರ್ಲಿ ಸರ್. ನಾವು ಬ್ಯಾಂಕ್ನವ್ರು ನೋಟಿಸ್ ಕೊಟ್ಟಾರ, ನಾವೇನ್ ಸರ್ ಮಾಡೋದು?
ಹೌದು, ಹಂಗಲ್ಲ, ಜನ ಸೇರಿ ಅಡ್ಡ ಹಾಕೋರಂತ ಇಬ್ಬರನ್ನೇ ತೋರಿಸ್ತೀನಿ ಅಂದ್ರೆ ಅದೇ.
ಇವರು ತಪ್ಸ್ಕೊಂಡು ಓಡೋಗ್ತಾರ.
ಯಾರು ತಪ್ಸ್ಕೊಂಡು ಓಡ್ತಾರೆ?
ನೀವು ಕಂಪ್ನಿಗಳವರು ಗೊತ್ತಿಲ್ಲ, ಅದಕ್ಕೆ ನೀವು ಇವತ್ತು ನಿಲ್ಸಿರೋದು. ನೀವೇನ್ ಹೇಳಿದ್ರಿ?
ಈಗ ಅದೆಲ್ಲ
6 ತಿಂಗಳೊಳಗಡೆ ಮುಗಿಸ್ತೀನಿ ಅಂದ್ರೆ ಈಗ ಅಲ್ಲ, ಅದೇ ಕೇಳಿಸ್ಕೊಳ್ಳಿ.
ಗೌರ್ಮೆಂಟೇ ಮಾಡಿರೋದು. ಅದು ನಮ್ ಜವಾಬಲ್ಲ ಹೇಳಿ, ಅದು ನಮ್ ಜವಾಬ್. ನಾವು ಹೆಲ್ಪ್ ಮಾಡಿದ್ವಿ, ನಾವು ಹೆಲ್ಪ್ ಮಾಡಿದ್ವಿ, ನಾವು ಹೆಲ್ಪ್ ಮಾಡಿದ್ವಿ.
ನೀವು ಮಾತಾಡೋದು ಸರಿಯಿಲ್ಲ.
ರಾಂಗ್ ಯಾರು ಮಾತಾಡ್ತಾರೆ?
ನನ್ನ ಹೆಸರು ಕೃಷ್ಣಪ್ಪ ಅಂತ. ನಾನು ದೊಡ್ಡ ರೇಷ್ಮೆ ಬೆಳೆಗಾರನು. 1000 kg ಗೂಡು ಬೆಳೀತಾ ಇದ್ದೀನಿ ರೈತನು. ಇಲ್ಲಿ ರೋಡ್ನಲ್ಲಿ ಧೂಳು, ರೋಡ್ ಪಕ್ಕದ ನಮ್ಮ ಜಮೀನು ಐತೆ. ಈ ರೋಡ್ ಠಾರ ಹಾಕ್ದಿರ ಧೂಳು ಬಿದ್ಬಿಟ್ಟು ಸೊಪ್ಪೆ ಧೂಳು ಕುತ್ಕೊಂಬಿಟ್ಟು 2 ವರ್ಷದಿಂದ 1 ರೂಪಾಯಿ ಸಂಪಾದನೆ ಇಲ್ಲ. ಈಗ ಧೂಳು ಹೋಗಿ ಕುತ್ಕೊಂತದೆ, ಬೆಳೆಗಳು ಮೇಯ್ಸೋಕ್ಕಾಗ್ತಾ ಇಲ್ಲ. ಇವಾಗ ನಮ್ಮ ಬ್ಯಾಂಕ್ ನೋಟಿಸ್ ಕೊಟ್ಟವ್ರೆ, ನಮಗೊಂದು 12 ಲಕ್ಷ ಸಾಲ ಕಟ್ಟಬೇಕಾಯಿತು. ನಾವೇನು ಮಾಡೋದು? ಅದಕ್ಕೋಸ್ಕರ ನಾವು ಲಾರಿಗಳು ನಿಲ್ಲಿಸ್ತಾ ಇದ್ದೀರಿ. ಕಂಪ್ನಿಯವ್ರ ಹೇಳಿದರೆ ಅವರು ಗಮನಕ್ಕೆ ತಗೊಂಡಿಲ್ಲ. ಆಮೇಲೆ ಕಾಂಟ್ರಾಕ್ಟ್ ಹೇಳಿದೆ, ಅವರು ಗಮನಕ್ಕೆ ತಗೊಂಡಿಲ್ಲ. ಏನು ಮಾಡಿದ್ರು ಕೊನೆಯದಾಗಿ ಇವಾಗ ಗಾಡಿ ನಿಲ್ಲಿಸ್ತಾ ಇದ್ದೀರಿ. 2 ವರ್ಷದಿಂದ ನಮ್ಗೆ 1 ರೂಪಾಯಿ ಸಂಪಾದನೆ ಇಲ್ಲ, ಒಂದು ಹುಳು ಮೇಯ್ಸೋಕ್ಕಾಗಿಲ್ಲ 2 ವರ್ಷದಿಂದ. ಒಂದು ತಿಂಗಳಿಗೆ 1000 kg ಗೂಡು ಬೆಳೀತಾ ಇದ್ದೆ ರೈತ ನಾನು, ಕೃಷ್ಣಪ್ಪ ಅಂತ. ಇವತ್ತು ನಮಗೆ ನೋಡಿ ಹಿಂಗೆ ಅಸಹಾಯಕರಾಗಿದ್ದೀವಿ ನಾವು.
ಇಲ್ಲಿ 2 ವರ್ಷದಿಂದ ನಮ್ಮ ದಾರಿಲಿ ಓಡಾಡಿ ನಮ್ಮ ರೋಡ್ ಸೈಡ್ ಆಗಿದೆ ತೋಟ, ನಮ್ಮದು ರೇಷ್ಮೆ ತೋಟ. ಅದರಿಂದ ಇಲ್ಲಿ ನಾವು ಬೆಳೆ ಮಾಡೋಕ್ಕಾಗ್ತಿಲ್ಲ. 3-4 ಕಿತ ಸ್ಟ್ರೈಕ್ ಮಾಡಿ ಈ ಥರ ಮಾಡಿದ್ದೀರಿ. ಯಾರು ಉಪ್ಪಿ ಮೇಲೆ ಹಾಕ್ಯಂತಲ್ಲ, 50,000 ರೂಪಾಯಿ ಮೇಲೆ ಹಾಕ್ಯಂತಲ್ಲ, ಯಾರೂ ಇದು ಮಾಡ್ತಾಯಿಲ್ಲ, ಪರಿಹಾರ ಕೊಡ್ತಾಯಿಲ್ಲ. ನಾವು ಬ್ಯಾಂಕ್ನಿಂದ ಸಾಲ ಮಾಡಿ ನೋಟಿಸ್ ಕಳಿಸಿದ್ದಾರೆ, ಬ್ಯಾಂಕ್ ಕಟ್ಟಿ ಅಂತೇಳಿ. ಅದನ್ನು ಕಟ್ಟಕ್ಕೆ ನಮ್ಗೆ ಆಗ್ತಾ ಇಲ್ಲ, ಬೆಳೆ ಮಾಡೋಕ್ಕೆ ಆಗ್ತಾ ಇಲ್ಲ, ಏನೂ ಮಾಡೋಕ್ಕಾಗ್ತಾ ಇಲ್ಲ. ನಮ್ಗೆ ಪೂರ ತೊಂದರೆ ಆಗಿದೆ. ನಮ್ಗೆ ಅದನ್ನೇನೇ ಮಾಡಿ ನಮ್ಗೆ ಪರಿಹಾರ ಇದು ಮಾಡಿಕೊಡ್ಬೇಕು ನೀವು. ಇಲ್ಲಾಂದರೆ ನಾವು ಈ ಬ್ಯಾಂಕ್ನವ್ರಿಗೆ ನೋಟಿಸ್ ಕಳಿಸ್ತಾವ್ರೆ, ನಾವು ಆತ್ಮಹತ್ಯೆ ಮಾಡ್ಕೊಬೇಕಾಗ್ತದೆ ನಾವು ರೈತರಿಗೆ. ಆ ಪರಿಸ್ಥಿತಿ ಬಂದಿದೆ ನಮಗೆ ಇವಾಗ.